Hello, ಬನ್ನಿ. ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. Background ಎಲ್ಲ ನೋಡ್ತಾ ಇರುವಾಗ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಅಫ್ಕೋರ್ಸ್ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಅಕ್ಷಯ ತೃತೀಯ ಬಂತು, ಏನು ಸ್ಪೆಷಲ್, ಇನ್ನೇನು ಸ್ಪೆಷಲ್? ಹೆಣ್ಮಕ್ಳಿಗೆಲ್ಲ ಸೀರೆ ಒಡವೆ ಅಂದ್ರೇ ಒಂದು ಹಬ್ಬ. ಹೌದು, ಇವತ್ತು ನಾವು ಕೂಡ ಅದೇ ಹಬ್ಬಕ್ಕೆ ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ. ಬನ್ನಿ, ನಮ್ಮ ದಾವಣಗೆರೆಯ 3 ತಲೆಮಾರಿನ ಒಂದು ಅಂಗಡಿಗೆ ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. RMJM Rajanahalli Madhurayappa Jewellery Mart. ಇದು 3ನೇ ತಲೆಮಾರಿನ ಅಂಗಡಿ. ಹೌದು, ನಾನು 20 ವರ್ಷದಿಂದ ಶಾಪಿಂಗ್ ಮಾಡಿರೋಂಥ ಈ ಬ್ಯೂಟಿಫುಲ್ ಜ್ಯುವೆಲ್ರಿ ಶಾಪ್ಗೆ ನಿಮ್ಮನ್ನು welcome ಮಾಡ್ತಿದ್ದೀನಿ. ಏನೆಲ್ಲ ಕಲೆಕ್ಷನ್ಸ್ ಇದೆ ಆ್ಯಂಡ್ ಬದ್ರಿ ಅಂಕಲ್ ಬಗ್ಗೆನೂ ನಿಮಗೆ ಪರಿಚಯ ಮಾಡಿಸ್ಬೇಕು. ಕಂಪ್ಲೀಟಾಗಿ ಈ vlogನ ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಗೆ ಯಾವ ಬೆಲೆಯಲ್ಲಾದರೂ ನಾವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಬನ್ನಿ vlog ಸ್ಟಾರ್ಟ್ ಮಾಡೋಣ. Hello uncle, <laughs> thank you so much, thank you. Meet Mister Badrinath, RMJMನ ಇವಾಗ ಟೇಕ್ ಓವರ್ ಮಾಡ್ತಾ ಇರೋರು, ಅಂದರೆ 3ನೇ ತಲೆಮಾರಿನವರು. ಬದ್ರಿ ಅಂಕಲ್ ಅಂತಲೇ ನಾವು ಮೆನ್ಷನ್ ಮಾಡೋದು. ಥ್ರೂ ಔಟ್ the video ನಾನು ಅದೇ ರೀತಿ ಮೆನ್ಷನ್ ಮಾಡ್ತೀನಿ. Hope you don't mind, ಯಾಕಂದರೆ ಫಾರ್ಮಲ್ ಆಗಿ ಇರಬಾರ್ದು ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಸುಮಾರು ವರ್ಷಗಳ ಈ ಒಡನಾಟ ಇರೋದ್ರಿಂದ ಇವತ್ತು ತುಂಬಾ ಇನ್ಫಾರ್ಮಲ್ ಆಗಿ ನಾನು ಈ ಅಂಗಡಿನ ನಿಮಗೆ ಪರಿಚಯಿಸ್ಬೇಕಂತಿದ್ದೀನಿ. ಆ್ಯಂಡ್ ಈಗ ತಾನೇ ಅಂಕಲ್ ಹೇಳ್ತಾ ಇದ್ರು, woman behind this successful man ಅಂತ. ಬ್ಯೂಟಿಫುಲ್ ವುಮನ್ ಅಂತ ಹೇಳೋದು ಮರ್ತರೆ ನೀವು. Rajeshwari Badrinath aunty, thank you so much. ಇವತ್ತು ನೀವು ಇಲ್ಲಿರೋದು ನಮ್ಗೆ ತುಂಬ ಸಂತೋಷ. ಬನ್ನಿ ಡೀಟೇಲ್ ಆಗಿ ಅಂಗಡಿ ಬಗ್ಗೆನೂ ತಿಳ್ಕೊಳ್ಳೋಣ, ಅಂಕಲ್ನ ಮೊದಲಿಗೆ ಪರಿಚಯ ಮಾಡ್ಕೊಳ್ಳೋಣ. ಯಾಕಂದರೆ ಇತ್ತೀಚೆಗೆ ನಮ್ಗಳಿಗೆ ಬೇಕಾದಷ್ಟು ವಸ್ತುಗಳು ಏನಂದರೆ ಮನೆ ಬಾಗಿಲಿಗೆ ತಂದು ಕೊಡೋ ಒಂದು ಅವಕಾಶ ಇದೆ, ಆದರೆ ಅನುಭವಗಳು ಕಮ್ಮಿ, ಅನುಭವಗಳು ಹಂಚ್ಕೊಳ್ಳೋರ್ದು ಕಡಿಮೆ. ಅಂತ ಒಂದು ಅದ್ಭುತವಾದ ವ್ಯಕ್ತಿಯನ್ನು ನಾವು ಇವತ್ತು ಪರಿಚಯ ಮಾಡ್ಕೊಳ್ಳೋಣ. ಬಂಗಾರದ ಅಂಗಡಿ ಅನ್ನೋದನ್ನ ಮರೆತು ಮಾತಾಡಿದ್ರೆ ಹಂಚ್ಕೊಳ್ಳೋಕ್ಕೆ ಸಾವಿರಾರು ವಿಚಾರಗಳಿದೆ ಅವ್ರ ಹತ್ರ. ಒಳ್ಳೆ ಆರ್ಟಿಸ್ಟನ್ನು ಇವತ್ತು ಭೇಟಿ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಅವರ ಆರ್ಟನ್ನು ನಾವು ಇವತ್ತು ನೋಡ್ಬೋದು. Uncle, welcome to my channel.
ನಮಸ್ಕಾರ, ಧನ್ಯವಾದಗಳು.
ಮೊದಲಿಗೆ ನನ್ನ ಧ್ವನಿ ಇವತ್ತು ನನ್ನ ಸಹಕಾರ ಕೊಡ್ತಾ ಇಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. ಇವತ್ತು ರಾಜನಹಳ್ಳಿ ಮದ್ದೂರಾಯಪ್ಪ ಜ್ಯುವೆಲ್ರಿ ಮಾರ್ಟ್ನ ಚರಿತ್ರೆಯಲ್ಲಿ ಒಂದು ಮೈಲಿಗಲ್ಲು, ಚರಿತ್ರೆಯಲ್ಲಿ ಉಳಿಯುವಂತಹ ಒಂದು ದಿವಸ ಅಂದರೆ ಖಂಡಿತ ಉತ್ಪ್ರೇಕ್ಷೆ ಅಲ್ಲ. ಗಾಯತ್ರಿ ಅವರು ನನ್ನ ಮುಂದೆ ಬೆಳೆದಂತಹ ಹುಡುಗಿ. ಅವರು ಓದುತ್ತಿರುವಾಗಿನಿಂದ ಅವರ ಪರಿಚಯ ನನಗುಂಟು. ಇಲ್ಲೇ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಅವ್ರ ತಂದೆ ಕೆಲಸ ಮಾಡ್ತಿದ್ರು. ಪುಟ್ಟ ಹುಡುಗಿಯಾಗಿ ನಮ್ಮ ಅಂಗಡಿಗೆ ಬರ್ತಾ ಇದ್ದಂಥ ಇವರು, ಅವರು ಇಷ್ಟು ಎತ್ತರಕ್ಕೆ ಬೆಳೆದು ಎಷ್ಟೊಂದನ್ನು ಅಚೀವ್ ಮಾಡಿ 4 ಲಕ್ಷ ಚಿಲ್ಲರ ಫಾಲೋಯರ್ಸ್ನ ಇಟ್ಕೊಂಡಿರೋದು ನಾನು ಹೆಮ್ಮೆ ಪಡುವ ವಿಚಾರ. ನೀವೆಲ್ಲರೂ ಅವರನ್ನು ನೋಡೋದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಅವರನ್ನು ನಾನು ಗೌರವಪೂರ್ವಕವಾಗಿ ಹೆಮ್ಮೆಯಿಂದ ನೋಡ್ತೀನಿ. ಇವತ್ತು ನಮ್ಮ ಅಂಗಡಿಗೆ ಬಂದು ಈ ಒಂದು ಎಪಿಸೋಡ್ನ ನೀವು ನಡೆಸ್ಕೊಡ್ತಾ ಇರೋದು ನಮ್ಮ ಸೌಭಾಗ್ಯ.
ಒಂದು ಸಾರಿ ಟು ಇಂಟ್ರಪ್ಟ್, ಅದ್ರಲ್ಲಿ ಒಂದು ವಿಶೇಷತೆ ಇದೆ. ಯಾಕೆ ಅಂದರೆ ಎಲ್ರಿಗೂ ಎಲ್ಲದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ಇವಾಗ ಒಂದು ಬಂಗಾರ ತಗೋಬೇಕಂದ್ರೆ ಇವತ್ತಿನ ದಿನದಲ್ಲಿ ತುಂಬಾ ಕಷ್ಟ. ಯಾಕೆ ಬದ್ರಿ ಅಂಕಲ್ ಬೆಸ್ಟ್ ಅಂತ ನನಗನ್ಸಿದ್ದು ಅಂದರೆ, ಎಲ್ಲರನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಮಾಡಿರುವಂಥ ಈ ಕೆಲಸ, ಅದನ್ನು ಅವ್ರಿಗೆ ತೋರ್ಸೋಣ, ಆಮೇಲೆ ತೋರ್ಸೋಣ. ಸಾರಿ, ನೀವು ಕಂಟಿನ್ಯೂ ಮಾಡಿ.
ಅವರ ಒಂದು ಶೋಗೆ ನಾನು ಹೋದಾಗ ಕೈ ಕೆಲಸ ಅಂದರೆ ಕೈಯಿಂದ ಮಾಡಿದ ವಸ್ತುಗಳಿಗಷ್ಟೇ ಅವರು ಎನ್ಕರೇಜ್ಮೆಂಟನ್ನು ಕೊಡ್ತೀನಿ, ಅದು ಹೆಚ್ಚು ಜನರಿಗೆ ತಲುಪಬೇಕು, ನಮ್ಮ ಈ ಭಾರತದ ಕಲೆ ಪ್ರಚಲಿತಕ್ಕೆ ಬರಬೇಕು, ಬಹಳ ಜನಕ್ಕೆ ಅದು ಮುಟ್ಟಬೇಕು, ಕರಕುಶಲತೆ ತಲುಪಬೇಕು ಅನ್ನೋದು ನನ್ನ ಉದ್ದೇಶ ಅಂಕಲ್. ಆದ್ದರಿಂದ ನಾನು ಮತ್ತು ನನ್ನ ಪತಿ ಈ ಒಂದು ಪ್ರಮೋಷನ್ಗೆ ತೊಡಗಿದ್ದೀವಿ ಅಂತ ಹೇಳಿ ಬಹಳಷ್ಟು ಬಹಳಷ್ಟು ಜನರನ್ನು ಬೆಳಕಿಗೆ ತಂದು ಬಹಳ ಜನರಿಗೆ ಪರಿಚಯ ಮಾಡಿಕೊಡುವಂತಹ ಒಂದು ವಿಶೇಷವಾದಂತಹ ಕೆಲಸವನ್ನು ಈ ದಂಪತಿಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ವಿಶೇಷವಾದಂತಹ ಧನ್ಯವಾದಗಳು. ಮಾತಾಡುವಾಗ ನಾನು ಹೇಳಿದೆ, ಗಾಯತ್ರಿ ಅವರೇ, ನಮ್ಮ ಭಾರತದ ಜ್ಯುವೆಲರಿಗಳು ಅಂದರೆ ಒಡವೆಗಳು ಪಾರಂಪರಿಕವಾಗಿ ಬಂದಂತಹದು, ಮತ್ತು ನಮ್ಮ ಚರಿತ್ರೆ ಪುರಾಣದಿಂದಲೂ ಒಡವೆಗಳಿಗೆ ತನ್ನದೇ ಆದಂತಹ ಪ್ರಾಶಸ್ತ್ಯವನ್ನು ಪಡ್ಕೊಂಡಿದೆ.
ಹೌದು ಹೌದು ಹೌದು
ನಾನು ಮೂರನೇ ತಲೆಮಾರಾಗಿ ಈ ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಅಂಗಡಿಗೂ ನೀವು ಬರಬೇಕು. ಪ್ರತಿಯೊಂದು ನಮ್ಮ ಅಂಗಡಿಯಲ್ಲಿ ತಯಾರಾಗೋದು ಕೈಗಳಿಂದ ಮಾಡಿದಂತಹ ವಸ್ತುಗಳೇ. ನೋ ಡೌಟ್ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಬೆಳೆದಿದೆ.
ಹೌದು
ಮಿಷನ್ನು ಮತ್ತು ಟೆಕ್ನಾಲಜಿನ ಬಳಸಿದ್ರೂ ಸಹ ಕೈಗಳಿಂದಲೇ ಮಾಡುವಂತಹ ವಿಶೇಷವಾದ ಕಲಾಕೃತಿಗಳಿವು. ಇವುಗಳ ಬಗ್ಗೆನೂ ನೀವು ಜನರಿಗೆ ಪರಿಚಯಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಖಂಡಿತ ಮಾಡ್ತೀನಿ ಅಂಕಲ್ ಅಂತ ಹೇಳಿದರು. ಆ ಒಂದು ಸುದ್ದಿನ ಇವತ್ತು ಒದಗಿ ಬಂದಿದೆ. ಇದು ಹಿಂದೆನೇ ಆಗಬೇಕಾಗಿತ್ತು, ಆದರೆ ಅವ್ರು ಹೇಳಿದರು, ನಿಮ್ಮ ಫುಲ್ ಫ್ಯಾಮಿಲಿ ಇರ್ಬೇಕು ಅಂಕಲ್, ಆವಾಗ ಮಾಡೋಣ ಅಂತ.
ಹೌದು
ನನ್ನ ಮೊಮ್ಮಗಳು ಪರೀಕ್ಷೆ ಮುಗಿಯೋದಕ್ಕಂಕ ಕಾದು ಇವತ್ತು ಅವರು ರಜಕ್ಕಾಗಿ ಬಂದಿರೋದ್ರಿಂದ ಸಂಪೂರ್ಣ ಕುಟುಂಬ ಕುತ್ಕೊಂಡು ಇವತ್ತು ಈ ಒಂದು ಶುಭ ಗಳಿಗೆಯನ್ನು, ಸಂತೋಷದ ಗಳಿಗೆಯನ್ನು ಗಾಯತ್ರಿ ಅವ್ರ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ತುಂಬ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ಹೌದು.
ನಿಮ್ಮೆಲ್ಲರನ್ನು ಕೂಡ ಈ ಒಂದು ಎಪಿಸೋಡ್ಗೆ ಸ್ವಾಗತಿಸ್ತೇನೆ.
ಲಾಸ್ಟ್ ನಾವು ದಾವಣಗೆರೆಯಲ್ಲಿ ಈವೆಂಟ್ ಮಾಡಿದಾಗ ಬದ್ರಿ ಅಂಕಲ್ ಬಂದರು, ಆಂಟಿ ಮತ್ತು ಅಂಕಲ್ ಇಬ್ಬರು ಬಂದರು. ನಮ್ಮದು ಈವೆಂಟ್ಸಲ್ಲಿ ಸ್ಟಾಲ್ಸ್ ಎಲ್ಲ ನೋಡುವಾಗ ನಿಜವಾಗ್ಲೂ ನಂಗೆ ಸಡನ್ನಾಗಿ ಸ್ಟ್ರೈಕ್ ಆಗಿದ್ದು, ಅರೆ ನಾವು ಎಂಥ ವ್ಯಕ್ತಿನ ಮರ್ತ್ಬಿಟ್ಟಿದ್ದೀನಲ್ವ, ನಾನು ನಮ್ಮ ಊರಲ್ಲೇ ನಾನು ಎಂಥ ವ್ಯಕ್ತಿನ ಮರ್ತ್ಬಿಟ್ಟಿದ್ದೀನಲ್ವ ಅಂತ. ಈಗಷ್ಟೇ ಅಂಕಲ್ ಹೇಳ್ತಾ ಇದ್ರು, ಬನ್ನಿ ನಮ್ಮ ಅಂಗಡಿಗೆ ಅಂತ ನಾ ಹೇಳಿದೆ ಅಂತ. ಅವ್ರು ಕರೆಯೋದಕ್ಕಿಂತ ಮುಂಚೆ 20 ವರ್ಷದ ಹಿಂದೆನೇ ನಾನು ಕಸ್ಟಮರು, ಅದಕ್ಕೆ ಪರಿಚಯ ಇದ್ರೂ ನಾ ತೋರಿಸ್ಲೇಬೇಕು, ಅದಕ್ಕೆ ಹಾಕ್ಕೊಂಡು ಬಂದಿದ್ದೀನಿ. ಇದು ನನ್ನ ಮೊದಲನೇ ಪರ್ಚೇಸು RMJM ಅಲ್ಲಿ ತೊಗೊಂಡಿದ್ದು 20 ವರ್ಷದ ಹಿಂದೆ. ನಾನು ಸ್ಯಾಲ್ರಿ ತೊಗೊಂಡಂಥ ಸೇವಿಂಗ್ಸ್ ಅಂಕಲಲ್ಲಿ ಆ ಫೆಸಿಲಿಟಿ ಕೂಡ ಇತ್ತು ಅವಾಗ, ಸೇವಿಂಗ್ಸ್ ಮಾಡಿ ನಾನು ತೊಗೊಂಡಿದ್ದು. ಆಗಿನ ಒಡನಾಟ ಎಲ್ಲೋ ಒಂದು ಕಡೆ ನಾನೇ ಮರ್ತಿದ್ದೇನೋ ಅಂತ ನನಗೂ ತುಂಬ ಬೇಜಾರಾಯ್ತು. ಅಂಕಲ್ ನೋಡಿದ ತಕ್ಷಣ ಫಸ್ಟ್ ನನಗೆ ಬೇಜಾರೇ ಆಗಿದ್ದು, ಛೇ ಎಂಥ ಒಬ್ಬ ಕಲಾವಿದ ನಾನು ಮರ್ತೇ ಬಿಟ್ನಲ್ಲ ಅಂಥೇಳಿ. ಸುಮಾರು ಬಂಗಾರದ ಅಂಗಡಿಗೆ ಹೋಗ್ತೀವಿ ನಾವು, ರೆಪ್ಲಿಕಾ ಒಂದಕ್ಕೊಂದು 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 ಎಲ್ಲ ಒಂದೇ ಥರ ಜ್ಯುವೆಲ್ರೀಸ್ ಇರುತ್ತೆ. ಹಾಗೆ ಅದು ಒಂದು ಏನಂತಾರೆ ಟ್ರೆಡಿಷ್ನಲಿ ನಮ್ಗೆ ಸಿಗೋದಿಲ್ಲ. ಯಾವ ರೀತಿ ಬೇಕು ಅಂದರೆ, ಎಷ್ಟು ಬಂಗಾರದಲ್ಲಿ ಬೇಕು ಅಂದರೆ ಕಸ್ಟಮೈಸ್ ಮಾಡಿ ಕೊಡುವಂಥ ಅಂಗಡಿಗಳು ತುಂಬ ಅಪರೂಪ. ತಾನೇ ಡಿಸೈನಿಂಗ್ ಮಾಡಿ ತಾನೇ ಕುತ್ಕೊಂಡು ಇದೇ ಥರ ಆಗಬೇಕು, ಇಷ್ಟರಲ್ಲೇ ಆಗಬೇಕು, ಇಂಥ ಒಳ್ಳೆ ಮುತ್ತುಗಳು ಹರಳುಗಳು ನೀವು ನೋಡ್ತಾ ಹೋದರೆ ಇಲ್ಲಿ ಸಿಗುವಂಥ ಯೂನೀಕ್ ಡಿಸೈನ್ಸ್ ನಿಮಗೆಲ್ಲೂ ಸಿಗಲಾರ್ದು. ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಮ್ಮ ಊರಲ್ಲಿ ಇಂಥ ಒಂದು ಅಂಗಡಿ ಇದೆ ಅಂತ. ನಾನು ಅದನ್ನು I like ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ನೀವು ಬೇರೆ ಯಾವುದೇ ದೊಡ್ಡ ದೊಡ್ಡ ಸಿಟಿಗೆ ಹೋದ್ರೂ ಈ ಕಲೆಕ್ಷನ್ ಸಿಗಲಾರ್ದು. ಇದೇ ಥರ ಸಿಗ್ಬೋದು, ಬಟ್ ಈ ಕಲೆಕ್ಷನ್ ಸಿಗಲಾರ್ದು. ಯಾಕಂದರೆ ಕೈಯಲ್ಲಿ ಡಿಸೈನಿಂಗ್ ಮಾಡಿ ಯೋಚನೆ ಮಾಡಿ ಇದೇ ಮಾಡಬೇಕು ಅಂತ ಮಾಡಿರುವಂಥ ವಸ್ತುಗಳು. ತುಂಬ ಸಂತೋಷ ಇದೆ ನನಗೆ, ಹೆಮ್ಮೆ ಇದೆ. ನಿಮ್ಮ ಫ್ಯಾಮಿಲಿ ಬಗ್ಗೆ ಅಂದರೆ ಇದು ಮೂರನೇ ತಲೆಮಾರು ಗೊತ್ತಾಯಿತು. ಬಂಗಾರದ ಅಂಗಡಿ ಯಾವ ರೀತಿ ನಿಮಗೆ ಯೋಚನೆ ಬಂತು ಅಂದರೆ, ಮಾಡ್ಕೊಂಡು ಬಂದರೆ ತಂದೆಯಿಂದೇ ಕಂಟಿನ್ಯೂ ಮಾಡಿದ್ರಿ ನೀವು, ಬಟ್ ನೀವು ಅಡ್ವಾನ್ಸ್ ನೀವೆಲ್ಲ ಏನೆಲ್ಲ ಇದರಲ್ಲಿ ಅಂಗಡಿಯಲ್ಲಿ ನೀವು ಇನ್ವಾಲ್ವ್ ಆಗಿದ್ದೀರಾ, ಯಾವ ರೀತಿಯಲ್ಲಿ ನೀವು ಕಲ್ತಿದ್ದೀರಾ ಅದೆಲ್ಲ ಹೇಳಿ.
ಗಾಯತ್ರಿ ಅವರು ಹೇಳಿದ ಹಾಗೆ ನಾನು ಮೂರನೇ ತಲೆಮಾರು. ರಾಜನಹಳ್ಳಿ ಮದ್ದೂರಾಯಪ್ಪ ಮತ್ತು ಲಕ್ಷ್ಮಣ್ ಶೆಟ್ಟಿ ಅಪೂರ್ವವಾದಂತಹ ಸಹೋದರರು. ದಾವಣಗೆರೆಯಲ್ಲಿ ಬಹಳ ಜನಕ್ಕೆ ಗೊತ್ತು.
ರತ್ನಪುಡಿ ಅಥವಾ ಬೆಳ್ಳಿ ಬಂಗಾರದ ವ್ಯಾಪಾರ ಅಷ್ಟೇ ಅಲ್ಲದೆ ದಾನ ಧರ್ಮ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ಈ ಮನೆತನ ತುಂಬ ಕೊಡುಗೆಯನ್ನು ಕೊಟ್ಟಿದೆ. ಈ ಒಂದು ಮನೆತನದಲ್ಲಿ ನಾನು ಹುಟ್ಟಿರೋದೇ ನನ್ನ ಸೌಭಾಗ್ಯ, ಒಂದು ವಿಶೇಷತೆ ಅಂತ ನಾನು ಭಾವಿಸ್ತೀನಿ. ಇವತ್ತು ಆ ಎಲ್ಲ ಹಿರಿಯರನ್ನು, ನನ್ನ ಪೂಜ್ಯ ತಂದೆ ತಾಯಿಗಳನ್ನು ಸ್ಮರಿಸ್ಕೊಂಡು ಅವರಿಗೂ ಸಹ ಧನ್ಯವಾದವನ್ನು ಅರ್ಪಿಸ್ತೇನೆ. ಸರಿಸುಮಾರು 95 ವರ್ಷಗಳಿಗೆ ಹೆಚ್ಚಿನ ಹೆರಿಟೇಜು ನಮಗಿದೆ. ನಮ್ಮ ದೊಡ್ಡಪ್ಪ ಅಂದರೆ ನನ್ನ ದೊಡ್ಡ ತಾತ ಮತ್ತು ತಾತ ಅವರು ನಡೆಸ್ಕೊಂಡು ಬಂದ ಅಂಗಡಿಯ ನಂತರ ನಮ್ಮ ತಂದೆ ಮತ್ತು ನಾನು ಈ ರಾಜನಹಳ್ಳಿ ಮಧುರಾಯಪ್ಪ ಜ್ಯುವೆಲರಿ ಮಾರ್ಟನ್ನು 1979ರಲ್ಲಿ ಪ್ರಾರಂಭಿಸಿದೆ. ಆಗಷ್ಟೇ ನಾನು BCom ಮುಗಿಸಿ LLB ಮತ್ತು CA ಮಾಡಿದ್ದೆ. ಆವಾಗೊಂದು ಚಾಯ್ಸ್ ಇತ್ತು, ಪ್ರೊಫೆಷನ್ಗೆ ಹೋಗಬೇಕಾ, ನಮ್ಮ ಫ್ಯಾಮಿಲಿ ಬಿಸ್ನೆಸ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಅಂತ. ಸೊ ನಾನು ಫ್ಯಾಮಿಲಿ ಬಿಸ್ನೆಸ್ಸನ್ನು ಆರಿಸ್ಕೊಂಡೆ. ಒಂದು ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ, ಒಂದು ಹೆಸರನ್ನು ಸ್ಥಾಪಿಸೋದಕ್ಕೆ ಎರಡು ತಲೆಮಾರು ತನ್ನ ಕೊಡುಗೆಯನ್ನು ಕೊಟ್ಟು ಈ ಒಂದು ಮಟ್ಟಕ್ಕೆ ಇದನ್ನು ಬೆಳೆಸಿದರು. ನನಗೆ ರೆಡಿಯಾದ ಒಂದು ಪ್ಲಾಟ್ಫಾರ್ಮ್ ಸಿಕ್ತು. ಇಲ್ಲಿಂದ ಇದನ್ನು ಮುಂದುವರಿಸ್ಕೊಂಡು ಹೋಗೋದು ಉಚಿತ ಅಂತ ಅನಿಸಿದ್ದಕ್ಕೆ ಇದನ್ನು ನಾನು ಆರಿಸ್ಕೊಂಡೆ. ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದಿದ್ದರಿಂದ, ಮೂರನೇ ತಲೆಮಾರಾಗಿದ್ದರಿಂದ ನನ್ನ ಒಂದು ಕೊಡುಗೆ ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ದಾಗಿರಬೇಕು, ಆಮೇಲೆ ವಿಶೇಷವಾಗಿರಬೇಕು, ಅರ್ಥಪೂರ್ಣವಾಗಿರಬೇಕು. ಅವತ್ತಿಗೆ ರತ್ನಪಡಿ ವ್ಯಾಪಾರ, ಚಿನ್ನ ಬೆಳ್ಳಿ ವ್ಯಾಪಾರ ಒಂದು ವ್ಯಾಪಾರಕ್ಕಷ್ಟೇ ಸೀಮಿತವಾಗಿತ್ತು. ಇವತ್ತು ಬೃಹತ್ ಕೈಗಾರಿಕೆಯಾಗಿ ಬೆಳೆದಿದೆ, ದೊಡ್ಡ ಇಂಡಸ್ಟ್ರಿ ಆಗಿದೆ, ಮಲ್ಟಿನ್ಯಾಷನಲ್ ಕಂಪನೀಸ್ ಎಲ್ಲ ಬಂದಿದೆ. ಇದಕ್ಕೆ ಸರ್ಕಾರದ ನೀತಿ ಕಾರಣ. ಮೊದಲು ಸೆಂಟ್ರಲ್ ಎಕ್ಸೈಸ್ನ ಪರಿಮಿತಿಯಲ್ಲಿ ಇದು ಬರ್ತಾ ಇದ್ದಿದ್ದರಿಂದ ತುಂಬ ಕೆಲವರಿಗಷ್ಟೇ ಯೋಗ್ಯತೆ ಇರೋರನ್ನು ಪರಿಶೀಲಿಸಿ ಅವರು ಇದನ್ನು ನಡೆಸ್ಕೊಳ್ಳಬಲ್ಲರು, ಇಲ್ಲಿ ವಂಚನೆ ಆಗಲ್ಲ ಅನ್ನೋ ಒಂದು ಖಾತ್ರಿಯನ್ನು ಮಾಡಿಕೊಂಡು ಸೆಂಟ್ರಲ್ ಎಕ್ಸೈಸ್ ಅವರು ಲೈಸೆನ್ಸ್ ಕೊಡ್ತಿದ್ರು. ಆ ಒಂದು ಪ್ರಕ್ರಿಯೆಗೇನೆ 2 ವರ್ಷಕ್ಕಿಂತ ಜಾಸ್ತಿ ತಗೊಳ್ತಾ ಇತ್ತು. ಅಷ್ಟೆಲ್ಲ ಫಿಲ್ಟರ್ಸನ್ನು ದಾಟ್ಕೊಂಡು ಬಂದ ಮೇಲೆ ನಮಗೆ ಅರ್ಹತೆ ಇದ್ದರೂ, ಮಾಡುವ ಕೆಪಾಸಿಟಿ ಇದ್ದರೂ, ಹೆರಿಟೇಜ್ ಇದ್ದರೂ ಲೈಸೆನ್ಸ್ ಸಿಗೋದಕ್ಕೆ ಅವತ್ತು ಕಷ್ಟ ಇತ್ತು. ಇವತ್ತು ಅದಷ್ಟೊಂದು ಸಡಲ ಆಗಿರೋದ್ರಿಂದ ಯಾರು ಬೇಕಾದರೂ ಅಂಗಡಿ ತೆಗಿಬೋದು. ಬಟ್ಟೆ ಅಂಗಡಿಯವರು ಇಡ್ಬೋದು, ಸ್ಟೀಲ್ ಪಾತ್ರೆ ಅಂಗಡಿಯವರು ಇಡ್ಬೋದು. ಇದು ಒಂದು ದೃಷ್ಟಿಯಲ್ಲಿ ಬೆಳವಣಿಗೆ ಸ್ವಾಗತಾರ್ಹ. ಆದರೆ ಈ ಒಂದು ವೃತ್ತಿಗೆ, ಈ ಒಂದು ಅಂಗಡಿಗೆ ತುಂಬ ತುಂಬ ಪರಿಶ್ರಮ, ಅರ್ಹತೆ, ಅದಕ್ಕೆ ಸಾಕಷ್ಟು ಎಜುಕೇಷನ್ನು ಎಲ್ಲವೂ ಬೇಕು. ಪರಂಪರೆಯಿಂದ ಬಂದಿರೋದ್ರಿಂದ ನಾವು ಚಿಕ್ಕವರಿರುವಾಗಲೇ ಅಂಗಡಿಗೆ ಹೋಗ್ತಿದ್ವಿ, ನಮಗಿತ್ತು ಚಿನ್ನ ಬೆಳ್ಳಿ ವ್ಯಾಪಾರ ಹೇಗೆ ಮಾಡ್ತಾರೆ, ಅದರ ಹಿಂದೆ ಇರುವಂತಹ ಪ್ರಿನ್ಸಿಪಲ್ಸು, ವ್ಯಾಲ್ಯೂಸು ಬಹಳ. ಚಿನ್ನ ಬೆಳ್ಳಿ ಅತ್ಯಂತ ಉತ್ಕೃಷ್ಟವಾದಂತಹ ಲೋಹ ಹಾಗೂ ಅತ್ಯಂತ ದುಬಾರಿಯಾದಂತಹ ಲೋಹ. ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಅದು ಎಷ್ಟು ಹಾಸು ಹೊಕ್ಕಾಗಿದೆ ಅಂದರೆ ಎಲ್ಲರ ಮನೆಯಲ್ಲಿ ಚಿನ್ನ ಇದ್ದೇ ಇರುತ್ತೆ, ತಗೊಳ್ಳೇಬೇಕು. ನಾವು ಅದನ್ನು ಪೊಸೆಸ್ ಅಥವಾ ಓನ್ ಮಾಡೋದ್ರ ಜೊತೆಗೆ ಎಂಜಾಯ್ ಮಾಡ್ತೀವಿ, ಒಂದು ಒಡವೆ ರೂಪದಲ್ಲಿ, ಒಂದು ಸೆಕ್ಯೂರಿಟಿ ರೂಪದಲ್ಲಿ ಮತ್ತು ಒಂದು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ. ಇದೊಂದು ದೊಡ್ಡ ಆಪದ್ದನ. ಸರಿ ರಾತ್ರಿಯಲ್ಲಿ ಕೂಡ ಅದನ್ನು ನೀವು ಲಿಕ್ವಿಡೇಟ್ ಮಾಡಬಹುದು. ಈಗ ನೀವು ನೋಡಿರ್ಬೋದು, ನಿಮ್ಮ ಸಾಲಕ್ಕಿಟ್ಟಿರೋಂಥ ಚಿನ್ನನ ಬಿಡಿಸ್ಕೊಟ್ಟು ನಾವು ಕೊಂಡ್ಕೊತೀವಿ ಅಂತ ಬೇಕಾದಷ್ಟು ಕಂಪನಿಗಳು ಹುಟ್ಟಿದೆ. ಅದು ಇನ್ನೊಂದು ಸಬ್ಜೆಕ್ಟ್ ಆಗತ್ತೆ. ಯಾಕಪ್ಪ ಅಂದರೆ ಚಿನ್ನ ನನ್ನ ಹತ್ರ ಇದ್ದರೆ ಯಾವಾಗ ಬೇಕಾದ್ರೂ, ಈಗ ಬ್ಯಾಂಕಿಗೆ ಹೋಗಿ ನಾನು ತೊಗೊಂಬರ್ತೀನಿ ಅಂದರು, ಒಂದು ATMಗೆ ಹೋಗಿ ತೊಗೊಂಬರ್ತೀನಿ ಅಂದರೂ ಅದಕ್ಕೊಂದು ಪ್ರೋಸೆಸ್ ಆಗುತ್ತೆ. ಚಿನ್ನ ಬೆಳ್ಳಿ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಲಿಕ್ವಿಡೇಟ್ ಮಾಡ್ಬೋದು. ಹಾಗಂದು ಮಾಡ್ತಿದ್ರು. ಎರಡನೇದು ಒಂದು ಗೌರವ. ಸಮಾಜದಲ್ಲಿ ಗಂಡನ ದುಡಿಮೆ ಸಿರಿತನ ಹೆಂಡತಿಯ ಮೈ ಮೇಲೆ ನೋಡು ಅಂತ ಒಂದು ಪ್ರತೀತಿ ಇದೆ. ಅವ್ರ ಮನೆಯವ್ರನ್ನ ನೋಡಿದರೆ ಇವ್ರು ಎಷ್ಟಕ್ಕೆ ಬಾಳ್ತಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದದ್ದು ಒಂದು ಕಾಲ. ಹಾಗಾಗಿ ಗಂಡ ಒಂದು ಪ್ಲೈನ್ ಶರ್ಟು ಪ್ಯಾಂಟು ಹಾಕ್ಕೊಂಡ್ರು ಅವ್ರ ಮನೆಯವ್ರನ್ನ ನೋಡಿದ್ರೆ ಇವ್ರು ಎಷ್ಟು ತೂಕಕ್ಕೆ ಬಾಳ್ತಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇದೊಂದು ಉಳಿತಾಯ. ನೀವು ಎಷ್ಟೋ ಕಡೆಗೆ ಗಮನಿಸಿರಬಹುದು, ಬೇರೆ ಎಲ್ಲ ಇನ್ವೆಸ್ಟ್ಮೆಂಟ್ಗೆ ಕಂಪೇರ್ ಮಾಡಿದರೆ ಇದರಲ್ಲಿಯ ಅಪ್ರಿಸಿಯೇಷನ್ ಅಥವಾ ಬೆಳವಣಿಗೆ ಬಹಳಷ್ಟು ಪಟ್ಟು ಜಾಸ್ತಿ. ಹಾಗಂದು ಮೂರ್ನಾಲ್ಕು ರೀತಿಯ ಅಡ್ವಾಂಟೇಜ್ ನಿಮಗಿರೋದ್ರಿಂದ ಬಂಗಾರಕ್ಕೆ ಪ್ರೀತಿ, ಆಕರ್ಷಣೆ ಮತ್ತು ಆಸಕ್ತಿ ಇವು ಮೂರು ಇವತ್ತಿಗೂ ಪ್ರಚಲಿತವಾಗಿರುತ್ತೆ, ಮುಂದೆ ಕೂಡ ಇರುತ್ತೆ ಅಂತ ನಾನು ಆಶಿಸ್ತೀನಿ.
ಕಂಟಿನ್ಯೂ ಮಾಡೋಣ. ಓಕೆ. ಹಾಗೆ ಡೈಮಂಡಲ್ಲಿ, ಈಗ ಡೈಮಂಡ್ ಅಂದ ತಕ್ಷಣ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸಡನ್ನಾಗಿ ಡೈಮಂಡ್ ತೊಗೊಳಕ್ಕೆ ಸುಮಾರು ವರ್ಷಗಳು ಬೇಕು, ನಾವು ಕೂಡಿಡಬೇಕು ಅಂತೆಲ್ಲ ಅಂದ್ಕೊಳ್ತಾ ಇರ್ತೀವಿ.
ನಾವು ಬಂದು ಹೋದಾಗೆಲ್ಲ ಅಂಗಡಿಯಲ್ಲಿ ಅಂಕಲ್ ತೋರಿಸ್ತಾ ಇರ್ತಾರೆ, ಎಲ್ಲರೂ ಡೈಮಂಡ್ ಅಫೋರ್ಡ್ ಮಾಡ್ಬೋದು, ಮಾಡಲಿ ಅಂತಲೇ ನಾನು ಈ ಪೀಸ್ ಮಾಡಿದ್ದೀನಿ, ಈ ನೆಕ್ಲೆಸ್ ನೋಡಿ ಅಥವಾ ಈ ಒಂದು ಹಾರ ನೋಡಿ ಎಲ್ಲ ತೋರಿಸುವಾಗ ಆಶ್ಚರ್ಯ ಅನಿಸುತ್ತೆ. ಹಾಗೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಕೊಟ್ಟು ನಮಗೆ ಒಂದಷ್ಟು ಒಡವೆಗಳನ್ನು ತೋರಿಸ್ತಾ ಇದ್ರು. ಅಷ್ಟು ಡೀಟೇಲಿಂಗ್. ಇದೇನು ಆಸಕ್ತಿನ ಅಥವಾ ಕಲೆನಾ ಅಥವಾ ಎಲ್ಲರೂ ಮಾಡ್ತಾರೆ ನಾನು ಮಾಡ್ಲಾ ಅಂತನಾ?
ಖಂಡಿತ ಅಲ್ಲ. ನಮ್ಮ ಪರ್ಸನಲ್ ಟಚ್ ಅಂದರೆ ಅದೇ.
ಕರೆಕ್ಟ್,
ಈಗ ಸಾಮಾನ್ಯವಾದ ಒಂದು ಮಣ್ಣಿನ ಕುಡಿಕೆ ಆದರೂ ಇರಬಹುದು, ಅದರಲ್ಲೂ ವಿಶೇಷತೆ ಇರುತ್ತೆ, ಕರಕುಶಲತೆ ಇರುತ್ತೆ, ಸ್ಪೆಷಾಲಿಟಿ ಇರುತ್ತೆ, ಇಂಟ್ರಿಕೆಸಿ ಇರುತ್ತೆ.
ಹೌದು, ಕರೆಕ್ಟ್,
ಇದು ಬಂಗಾರ ಅನ್ನೋದು ಆಗಲೇ ಹೇಳ್ದಂತೆ ತುಂಬ ಉತ್ಕೃಷ್ಟವಾದಂತಹ ಲೋಹ, ಒಂದು ಪೊಸೆಷನ್. ಇದು ಒಂದು ಹೇರ್ಲೂಮ್ ಆಗಿ ಪರಂಪರೆಯಿಂದ, ಅಂದರೆ ಜನರೇಷನ್ ಟು ಜನರೇಷನ್ ಮುಂದಕ್ಕೆ ಹೋಗ್ತಾ ಹೋಗುತ್ತೆ.
ಹೌದು,
ಇದು ನಮ್ಮ ಅಜ್ಜಿ ಮಾಡಿಸಿದ ಒಡವೆ, ನಮ್ಮ ಮುತ್ತಜ್ಜಿ ಉಟ್ಕೊಂಡಿದ್ದಂತಹ ಒಡವೆ ಅಂತ ನೀವು ನಿಮ್ಮ ಮನೆಗಳಲ್ಲೂ ಆ ತರಹ ಹೇರ್ಲೂಮ್ ಪೀಸಸ್ ಇರಲಿಕ್ಕೆ ಸಾಧ್ಯ ಇರುತ್ತೆ ಕೂಡ.
ಕರೆಕ್ಟ್, ಹಾಂ,
ಇವತ್ತಿಗೂ ನಮ್ಮ ಅಜ್ಜನ ಕಾಲದಂತೆ ಮಾಡಿಕೊಟ್ಟಂತಹ ಒಡವೆಗಳನ್ನು ತಂದು ನೋಡಪ್ಪ ನಿಮ್ಮ ಅಜ್ಜ ಅವ್ರ ಕಾಲ ಮಾಡಿಕೊಟ್ಟಿದ್ದು ಅಂತ ತೋರಿಸ್ತಾರೆ. ಈಗ ಗಾಯತ್ರಿ ಅವರು ನಾನು ತಗೊಂಡಿದ್ದು ಅಂತ ತೋರಿಸಿದ ಕಂಕಣನ ನೋಡಿ ನನಗೆ ನಾನು ಒಂದೇ ನಿಮಿಷ ಭಾವ ಪ್ರದರ್ಶನ ಆದೆ. ಪ್ರತಿಯೊಂದಕ್ಕೂ ಸೆಂಟಿಮೆಂಟ್ ಕೂಡ ಸೇರ್ಕೊಳ್ಳುತ್ತೆ.
ಹೌದು.
ಇದನ್ನು ತೊಟ್ಕೊಂಡಾಗೆಲ್ಲ ಅವರು ತುಂಬ ಪ್ರೌಡ್ ಫೀಲ್ ಆಗ್ತಾರೆ,
ಆ್ಯಂಡ್ ಇದು ಕಸ್ಟಮೈಸ್ ಆಗಿರೋದ್ರಿಂದ ಇನ್ಯಾರ ಹತ್ರನೂ ಇದಿಲ್ಲ.
ಇರಲ್ಲ. ಹಾಗೆ ನಮ್ಮ ಮೂಲ ಉದ್ದೇಶ ಅದೇ, ಪ್ರತಿಯೊಂದು ಕಲಾಕೃತಿ ಯೂನಿಕ್ ಪೀಸ್ ಆಗಿರಬೇಕು. ಇದರ ಜೊತೆಗೆ ನಿಮ್ಮ ಕೊಡುಗೆ ಅಂದರೆ ಡಿಸೈನಲ್ಲಿ ನಿಮ್ಮನ್ನು ಇನ್ವಾಲ್ವ್ ಮಾಡೋದ್ರಿಂದ, ನಿಮ್ಮ ಬಡ್ಜೆಟ್ಗೆ ತಕ್ಕದಾಗಿ ಮಾಡಿರೋದ್ರಿಂದ, ನನಗೆ ರತ್ನಗಳ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇರೋದ್ರಿಂದ, ವೇ ಬ್ಯಾಕ್ 1990s ಅಲ್ಲಿ ನಾನು ಡೈಮಂಡ್ ಟೆಸ್ಟಿಂಗ್, ಅಸಾರ್ಟಿಂಗ್, ವ್ಯಾಲಿಂಗ್ ಕೋರ್ಸ್ನ ಡಿಪ್ಲೊಮೋನ ಬಾಂಬೆಯಲ್ಲಿ ಮಾಡಿದೆ. ಬಹುಶಃ ದಾವಣಗೆರೆಯಲ್ಲಿ ನಾನೊಬ್ಬನೇ ಈ ಕೋರ್ಸ್, ಸರ್ಟಿಫಿಕೇಷನ್ ಕೋರ್ಸ್ ಮಾಡಿದ್ದೀನಿ ಅನಿಸುತ್ತೆ. ಆವಾಗಲಿಂದಲೂ ನನಗೆ ರತ್ನಗಳ ಪರಿಚಯ ಸಾಕಷ್ಟಿದೆ. ಅವುಗಳನ್ನು ಕೂಡ ಅವ್ರಿಗಿಷ್ಟ ಆದಂಗೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಜಮ್ಮು, ಜೆಮ್ಸು, ರತ್ನಗಳು ನಮ್ಮ ಅಸ್ಟ್ರಾಲಜಿ ಜೊತೆ ಅಲ್ಲದಲೇ ಜೆಮ್ ಥೆರಪಿ ಅಂತ ಕೂಡ ಮಾಡ್ತಾರೆ.
ಓ,
ಹೌದು, ಕೆಲವು ರತ್ನಗಳನ್ನು ಆರೋಗ್ಯ ದೃಷ್ಟಿಯಿಂದ ಕೂಡ ಧರಿಸ್ತಾರೆ. ಅದು ತುಂಬ ಪಾಪ್ಯುಲರ್ ಆಗಿದೆ. ಆದರೆ ಇಲ್ಲೊಂದು ನೋವಿನ ಸಂಗತಿ, ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ, ಸರಿಯಾದ ತಿಳುವಳಿಕೆ ಇಲ್ಲದೆ
ಮಾಹಿತಿ.
ಗ್ರಾಹಕರನ್ನು they will be taken for a ride. ಅದಾಗಬಾರ್ದು. ನಮ್ಮಲ್ಲಿ ಅದಕ್ಕೆ ಬೇರೆ ಕೌಂಟರ್ ಇದೆ. ಪ್ರತಿಯೊಬ್ಬ ಗ್ರಾಹಕರಿಗೆ ಆ ರತ್ನದ ಪರಿಚಯ, ಅದರ ಇನ್ಫ್ಲೂಯೆನ್ಸು, ಯಾಕೆ ನೀವು ತೊಟ್ಕೋಬೇಕು, ಹೇಗೆ ತೊಟ್ಕೋಬೇಕು ಅನ್ನೋದನ್ನು ನಾವು ಮಾಹಿತಿಯನ್ನು ಕೊಡೋದಲ್ದಲೆ ಅವರಿಗೆ ಆ ಸಮಯಕ್ಕೆ ಎಷ್ಟು ಅಫೋರ್ಡ್ ಮಾಡೋಕ್ಕಾಗುತ್ತೋ ಅಷ್ಟೇ ಇದಕ್ಕೆ ಮಾಡಿಕೊಟ್ಟು ಆ ಡಿಸೈನ್ನಲ್ಲಿ ಇನ್ವಾಲ್ವ್ ಮಾಡೋದಲ್ದಲೆ ಪ್ರತಿ ಸ್ಟೇಜ್ನಲ್ಲಿ ಅವ್ರಿಗೆ ತೋರಿಸ್ತೀವಿ.
ಕರೆಕ್ಟ್.
ಪೂರ್ಣ ಒಂದು ಒಡವೆ ಜ್ಯುವೆಲರಿ ತಯಾರಾಗಿ ಅವರ ಕೈ ಸೇರೋದಕ್ಕೆ ಮುಂಚೆ 3ರಿಂದ 4 ಸ್ಟೇಜಲ್ಲಿ ಅವರಲ್ಲಿ ಇಂಟರ್ಯಾಕ್ಟ್ ಮಾಡ್ತೀವಿ. ಸೊ ಆ ಇದರಲ್ಲಿ ಅವರಿಗೆ ಹೆಮ್ಮೆ, ಖುಷಿ ಎರಡೂ ಸಿಕ್ಕತ್ತೆ. ಆಮೇಲೆ ನೀವೇ ಈಗ ಹೇಳ್ದಾಗೆ ಪ್ರತಿಯೊಂದು ಪೀಸು ಯೂನಿಕ್ ಆಗಿರುತ್ತೆ, ಇದು ಇನ್ನೊಂದು ಕಡೆ ಸಿಕ್ಕೋದಿಲ್ಲ, ಇದು ನಂದು ಮಾತ್ರ ಅನ್ನೋ ಒಂದು ಹೆಗ್ಗಳಿಕೆ ನಿಮ್ಮದಾಗತ್ತೆ.
ಸಿಗಲ್ಲ. ಹೌದು,
ಸೊ ಈ ಒಂದು ಫೆಸಿಲಿಟಿ ನಮ್ಮ ಅಂಗಡಿಯಲ್ಲಿ ಕೊಡುತ್ತೆ. ಮೂರನೇ ತಲೆಮಾರಾಗಿ ನಾನು ಈ ಒಂದು ಪ್ರಕ್ರಿಯೆನ ನಾನು ತೊಡಗಿಸ್ಕೊಂಡಿದ್ದೀನಿ.
ಮುಂದುವರ್ಸ್ಕೊಂಡು ಹೋಗ್ತಾರೆ. ಮುಂದಕ್ಕೆ ಅಂಕಲ್, ಮುಂದಕ್ಕೆ.
ಖಂಡಿತ ನನ್ನ ಎರಡನೇ ಮಗಳು ಈ ಒಂದು ಲೈನಿಗೆ ಬರೋದಕ್ಕೆ ಇಷ್ಟಪಡ್ತಾಳೆ. ದೊಡ್ಡ ಮಗಳು ಸಹ, ಇಬ್ಬರು ಮಕ್ಕಳು PUCಯಿಂದ ನನ್ನ ಜೊತೆಗೆ ಬಂದು ಅಂಗಡಿಯಲ್ಲಿ ಕೂರ್ತಿದ್ರು. ಒಡವೆ ಅಂಗಡಿಯ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಬೇಕಾದಷ್ಟಿದೆ. ಆ ಎರಡನೇ ಮಗಳು ಮದುವೆ ಆದಮೇಲೆ MBA ಮಾಡಿ 3 ಗೋಲ್ಡ್ ಮೆಡಲ್ ತಗೊಂಡ್ಲು ಜೈನ್ ಯೂನಿವರ್ಸಿಟಿಯಲ್ಲಿ. ಅವಳು ಈ ಒಂದು ಪರಂಪರೆಯನ್ನು ಫ್ರೀಲಾನ್ಸ್ ಆಗಿ, ಈಗ ನೀವು ಹೇಳ್ದಾಗೆ ಟೆಕ್ನಾಲಜಿ ಬಹಳ ಆಗಿರೋದ್ರಿಂದ you can have a store in the cloud.
ಭಾಳ. ಹೌದು ಹೌದು. S,
ಇವಾಗ ಇದೇ ಥರ ಸ್ಟೋರ್ ಮಾಡಬೇಕು ಅಂತ ಇಲ್ಲ.
Virtual stores.
So ಆ ಥರ ಬಹಳಷ್ಟು ಜನನ್ನ ರೀಚ್ ಮಾಡ್ಬೋದು, ಗ್ರಾಹಕರನ್ನು ಸಂಪಾದಿಸ್ಬೋದು, ಒಡವೆಗಳನ್ನು ತಲುಪಿಸ್ಬೋದು. ಇಲ್ಲಿ ಒಂದು ವಿಚಾರನ ತುಂಬ ಗಮನವಾಗಿ ನಾವು ಅಬ್ಸರ್ವ್ ಮಾಡಬೇಕು ಅಂದರೆ ಏನಪ್ಪ ಅಂದರೆ, ಒಡವೆನ ನೀವು ಫೀಲ್ ಮಾಡಬೇಕು. ಇವತ್ತು ಟೆಕ್ನಾಲಜಿಯಲ್ಲಿ ಫೋಟೋಶಾಪ್ ಎಲ್ಲ ಮಾಡಿ ಅದನ್ನು ಬಹಳ ಸುಂದರವಾಗಿ ಕಾಣೋ ಹಾಗೆ ಮಾಡ್ತಾರೆ.
ಹೌದು,
ಚಿತ್ರದಲ್ಲಿ ಕಂಡ ಹಾಗೆ ಕೈಗೆ ಬಂದಾಗ ಅದಿರುತ್ತೆ ಅನ್ನೋದು ಅನುಮಾನ.
ಇರಲ್ಲ. ಹೌದು ಹೌದು
ಆದರೆ ಒಡವೆಯಲ್ಲಿ ಅದು ನೀವು ನೋಡಬೇಕು, ಫೀಲ್ ಮಾಡಬೇಕು, ಹಾಕ್ಕೋಬೇಕು, ಅವಾಗೇ ನಿಮಗೆ ಟೋಟಲ್ ತೃಪ್ತಿ ಬರುತ್ತೆ.
ಹೌದು.
ಸೊ ಆ ಒಂದು ಪ್ರಕ್ರಿಯೆ ಇಲ್ಲಿ ಆಗೋದ್ರಿಂದ ಅದನ್ನು ಅವಳು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಆಸೆ ಪಡ್ತಿದ್ದಾಳೆ. ಬೇಸಿಕ್ ಡಿಸೈನಿಂಗ್ ಕೋರ್ಸಸ್ಸು ಮಾಡಿದ್ದಾಳೆ. ಬಹುಶಃ ಅಥವಾ ಅವಳು ಖಂಡಿತ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾಳೆ ಅನ್ನೋ ಒಂದು ಉನ್ನತವಾದ ಆಸೆಯನ್ನು ಇಟ್ಕೊಂಡು ಇರ್ತೀನಿ.
ನಮ್ಗಳಿಗೆ ಮುಂದಕ್ಕೂ ಬೇಕು, ಹಾಗಾಗಿ will also pray, ಇದಕ್ಕೆ ನಾವು ಬೇಡ್ಕೊಳ್ತೀವಿ.
ಎಲ್ಲರ ಸಹಕಾರ ಅತ್ಯಗತ್ಯ, ಅತ್ಯಗತ್ಯ.
ಅಷ್ಟೇ. ಅಷ್ಟೇ. ಯಾಕಂದ್ರೆ ನೀವು ಈ ಗಳಿಸಿರೋ ಹೆಸರು, ಈ ಹೆಸರು ಸಾಕು, ಅದನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಒಬ್ರು ಬೇಕಷ್ಟೇ.
ಖಂಡಿತ ಖಂಡಿತ.
ಸೊ ಇವಾಗ ನನಗೆ ನಾಲೆಜ್ ಇರೋ ಪ್ರಕಾರ ಬಂಗಾರದ ಅಂಗಡಿಯಲ್ಲಿ ಏನಂದ್ರೆ, ದೊಡ್ಡ ದೊಡ್ಡ ಬಂಗಾರ, ಗಟ್ಟಿ ಗಟ್ಟಿ ಬಂಗಾರ ಆ ಥರದೆಲ್ಲ ತಗೊಳ್ಳೋರಿಗೆ ಜಾಸ್ತಿ ಎನ್ಕರೇಜ್ ಮಾಡ್ತಾರೆ. ಆ ಥರ ಕಸ್ಟಮರ್ಸ್ನ ತುಂಬ ಪ್ರೀತಿಯಿಂದ ಕಂಡು ಕಳಿಸ್ತಾರೆ. ಈ ಚಿಕ್ಕ ಚಿಕ್ಕ ಬಂಗಾರಗಳಿಗೆ ಜಾಸ್ತಿ ಒತ್ತು ಕೊಡಲ್ಲ. ಇಲ್ಲಿ ಮ್ಯಾಕ್ಸಿಮಮ್ ನೀವು ಲೈಟ್ ವೇಟ್ ಜ್ಯುವೆಲ್ರಿನೇ ಮಾಡಿದ್ದೀರಾ, ಎಲ್ರಿಗೂ ತಲುಪಬೇಕು ಅಂತ ಹೇಳಿ. ಸೊ ನಾನು ತಿಳ್ಕೊಂಡಿರೋ ಪ್ರಕಾರ ಇದು ಎಲ್ಲರೂ ಹೇಳೋದು ಅದ್ರಲ್ಲಿ ಲಾಭ ಕಡಿಮೆ, ಗಟ್ಟಿ ಬಂಗಾರದಲ್ಲಿ ಲಾಭ ಜಾಸ್ತಿ, ಇದನ್ನ ಕಷ್ಟಪಟ್ಟೆಲ್ಲ ಮಾಡಿರ್ತೀವಿ ವರ್ಕು, ಅಷ್ಟು ಚಿಕ್ಕ ಚಿಕ್ಕದು ಮಾಡೋದೇ ಬೇಡ ಅಂತ. ಈಗ ಹೇಗಿದ್ರು ತಗೊಳ್ತಾರೆ, ಸ್ವಲ್ಪ ಭಾರ ಇದ್ರೆ ತಗೊಂಡ್ರೆ ಒಳ್ಳೇದು ಅಂತ. ಈ ಒಂದು ಆಸಕ್ತಿನ ಅಥವಾ ಅಂದ್ರೆ ಒಳ್ಳೆತನಕ್ಕೆ ನನ್ಗೆ ಗೊತ್ತಿಲ್ಲ ಪದ, ಯಾವ ಪದ ಬಳಸ್ಬೇಕಂತ.
ಎಸ್ಪೆಷಲಿ ಇವತ್ತಿನ ಸಿಚುಯೇಷನ್ನಲ್ಲಿ ಬಂಗಾರ ಲಕ್ಷ ರೂಪಾಯಿನ ದಾಟಿಬಿಟ್ಟಿದೆ, ಅತ್ಯಂತ ಜಾಸ್ತಿ ಬೆಲೆಯನ್ನು ಕಂಡುಕೊಂಡ್ಬಿಟ್ಟಿತು.
ಹೌದು, ಹೌದು,
ಈ ಇವತ್ತಿನ ಬಸವ ಜಯಂತಿ ಅಥವಾ ಅಕ್ಷಯ ತೃತೀಯ ವಿಶೇಷ ಆಗಬೇಕು, ಪ್ರತಿಯೊಬ್ಬರು ಅಫೋರ್ಡ್ ಮಾಡೋಂಗಿರ್ಬೇಕು, ಚಿಕ್ಕ ಬಜೆಟಲ್ಲೂ ಕೂಡ ನನಗೆ ಒಂದು ಒಡವೆ ಸಿಗುತ್ತೆ, ಸಿಗಲಿ ಅನ್ನೋದು ನಮ್ಮ ಆಶಯ. ಆದ್ದರಿಂದ ಬಹಳಷ್ಟು ಬಹಳಷ್ಟು ತುಂಬ ವೆರೈಟೀಸ್, ವರ್ಸಟೈಲ್ ಡಿಸೈನ್ಸಲ್ಲಿ ನಾವು ಜ್ಯುವೆಲ್ರಿನ ಸ್ವಂತವಾಗಿ ಡಿಸೈನ್ ಮಾಡಿದ್ದೀವಿ. ನೀವು ಅಂದಾಗೆ ಅದೇ ತರಹದ ಇನ್ನೊಂದು ಜ್ಯುವೆಲ್ರಿ ಖಂಡಿತ ಸಿಗಲ್ಲ, ನೀವು ಆರ್ಡರ್ ಕೊಟ್ಟೆ ನಮ್ಮ ಹತ್ರ ಮಾಡಿಸ್ಕೋಬೇಕು.
ಹೌದು
ಹಾಗಾಗಿ ತುಂಬ ಇಟ್ಟಿದ್ದೀವಿ, ಬಂದು ನೋಡಬೇಕು, ಅದನ್ನು ಅನುಭವಿಸ್ಬೇಕು, ಫೀಲ್ ಮಾಡಬೇಕು, ತಗೋಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ.
ಹೌದು ಹೌದು, ಕರೆಕ್ಟ್,
ದೊಡ್ಡ ದೊಡ್ಡದು ಇನ್ವೆಸ್ಟ್ಮೆಂಟ್ಗೆ ಅಂತ ಖಂಡಿತ ಮಾಡ್ತಾರೆ. ಸಿಂಬಾಲಿಕ್ ಆಗಿ ಒಂದು ಆಸ್ಪಿಷಿಯಸ್ ಡೇ ತಗೊಳ್ಳೋದು ನಮ್ಮಲ್ಲಿ ನಡ್ಕೊಂಡು ಬಂದಿರೋ ಒಂದು ಪದ್ಧತಿ.
ಹೌದು ಹೌದು ಹೌದು.
ಅದೇ ಥರ ನಡೀಲಿ ಅಂತ ನಾವು ಈ ರೀತಿ ಮಾಡಿದ್ದೀವಿ.
ಸೊ ಈಗ ಅಕ್ಷಯ ತೃತೀಯ ತುಂಬ ಹತ್ತಿರದಲ್ಲಿದೆ. ನಿಮಗೆ ಒಳ್ಳೆ ಒಳ್ಳೆ ಡಿಸೈನ್ಸ್ ಬೇಕು. ಅದರಲ್ಲೂ ಕೆಲವ್ರು ಅಂದ್ಕೊಳ್ತಾರೆ, ನನ್ನ ಹತ್ರ ಬರೀ 10,000 ಇದೆ, ಬರೀ 5,000 ಇದೆ, ನಾನು ಇಷ್ಟರಲ್ಲಿ ಏನು ತಗೋಬೋದು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರ. ಭೇಟಿ ಮಾಡಿ. ಎಲ್ಲ ಆನ್ಲೈನಲ್ಲೇ ತಗೋಬೇಕು, ನೋಡಬೇಕು ಅಂತಂದರೆ ನಿಜವಾಗ್ಲೂ ಅದು ಚೆನ್ನಾಗೂ ಇರಲ್ಲ. ಅಂಕಲ್ ಹೇಳ್ದಾಗೆ ಅಲ್ಲಿ ನೋಡುವಾಗ ನಿಮಗೆ ಕಾಣಿಸೋದೇ ಬೇರೆ, ಅಲ್ಲಿ ತರಿಸ್ಕೊಂಡಾಗ ಅಯ್ಯೋ ಇದು ಬೇಡ ಇನ್ನೊಂದು ಡಿಸೈನ್ ಬೇಕಿತ್ತು ಅಂತ ಅನಿಸ್ಬೋದು. ಇಲ್ಲಿಗೆ ಬಂದರೆ ಒಂದಲ್ಲ ಎರಡಲ್ಲ ಸಾವಿರಾರು ವೆರೈಟೀಸು, ಡಿಸೈನ್ಸು, ಬಳೆಗಳಾಗಲಿ, ಕಿವಿದಾಗಲಿ, ಒಡವೆಗಳಲ್ಲಿ ಇಂಥದ್ದಿಲ್ಲ ಅನ್ನಲಿಲ್ಲೋ ರೀತಿಯಲ್ಲಿ ಎಲ್ಲದನ್ನೂ ಡಿಸೈನ್ ಮಾಡಿಟ್ಟಿದ್ದಾರೆ. ಕಣ್ಣಿಗೊಂದು ಹಬ್ಬನೇ ಇಲ್ಲಿ ಬಂದರೆ, ಬೆಳಗ್ಗೆ ಬಂದರೆ ಸಂಜೆ ತನಕ ಬೇಕಾದ್ರೆ ಎಲ್ಲದನ್ನು ನೋಡ್ಕೊಂಡು ಹೋಗ್ಬೋದು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿನ ಒಂದು ಆ್ಯಂಬಿಯನ್ಸ್, ಹಾಗೆ ಗ್ರಾಹಕರನ್ನ ಕಾಣುವ ರೀತಿ ಅಷ್ಟು ಸ್ವೀಟಾಗಿ ಮಾತಾಡ್ತಾರೆ. ಇರೋರೆಲ್ಲರೂ ಅಷ್ಟೇ ಸುಮಾರು ವರ್ಷಗಳಿಂದ ಇದ್ದಾರೆ. ನೀವು ಒಂದ್ಸಲ ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ.